ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಿರಣ್ಮಯಿ ಪ್ರತಿಷ್ಠಾನ ಮತ್ತು ಕಾವೇರಿ ಬಳಗ ಮೈಸೂರು ಇವರ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ರಾಮಾನುಜ ರಸ್ತೆಯ ಬಳಿ ಇರುವ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ ನಡೆಸಲಾಯಿತು. ಸುಪ್ರಸಿದ್ಧ ಸಾಹಿತಿ, ಪತ್ರಕರ್ತರಾದ ಬನ್ನೂರು ಕೆ ರಾಜು ಅವರು ಅಭಿನಂದನಾ ಭಾಷಣವನ್ನು ಮಾಡಿದರು. ಗೋಪಾಲಸ್ವಾಮಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಬಳಿಕ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿ ಪಡೆದ ವಿದ್ಯಾರ್ಥಿಗಳಾದ Rashmi, Nagamma, Deepashree H S, Hema, Rohit D, Namrata, Pallavi, Harshita B S, Akshaya G, Jayanthi M, Surya M, Suresha V, Vijaya M, Varuna V, Sandhya K, Mahadeva P V, Deepika T, Radhika M ಅವರುಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಹಿರಣ್ಮಯಿ ಪ್ರತಿಷ್ಠಾನದ ಅಧ್ಯಕ್ಷ ಎ ಸಂಗಪ್ಪ, ಕಾವೇರಿ ಬಳಗದ ಅಧ್ಯಕ್ಷೆ ಎನ್ ಕೆ ಕಾವೇರಮ್ಮ, ಮುಕ್ತಕ ಕವಿ ಮುತ್ತುಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಇರಿ ಸರ್, ಇರಿ ಸರ್, ಇರಿ ಸರ್, ಏನಾದ್ರು ಇರಿ ಇರಿ.
ನಮ್ಮ ಇಂದಿನ ಪ್ರಜೆಗಳೇ ಮುಂದಿನ ಅಂತ ಹೇಳ್ತಾರೆ, ಇಲ್ಲ, ಇಂದಿನ ಪ್ರಜೆಗಳೇ ಇಂದಿನ ನಮ್ಮ ದೇಶದ ಶಕ್ತಿ ಅಂತ ಹೇಳ್ತಾ ತಂದೆ ತಾಯಿಗೆ ಖಂಡಿತವಾಗ್ಲೂ ರೆಸ್ಪೆಕ್ಟ್. ನಮ್ಮ ತಂದೆ ತಾಯಿನ ನೋಡ್ಕೊಳ್ಳೋದೇ ನನಗೆ ಬಹು ಮುಖ್ಯ. ಈಗ ಎಲ್ಲರೂ ಕೇಳಿಸ್ಕೊಂಡಿದ್ದೀರಲ್ವಾ, ಎಲ್ಲರೂ ಕತೆ ಓದ್ತಾ ಇದ್ದೀರಾ, ಪೇಪರ್ ಓದ್ತಾ ಇದ್ದೀರಾ, ಟಿ ವಿಯಲ್ಲಿ ನೋಡ್ತಾ ಇದ್ದೀರಾ, ತಂದೆ ತಾಯಿಯರ ಪರಿಸ್ಥಿತಿ ಹೇಗಿದೆ ಸಮಾಜದಲ್ಲಿ ಅಂತೇಳಿ. ನಾನು ಇಲ್ಲಿ ಹತ್ತು ಮಕ್ಕಳಾದರೂ ಪರವಾಗಿಲ್ಲ, ಅವರಿಂದ ನೂರಾರು ಮಕ್ಕಳಿಗೆ ವಿಷಯ ಹೋಗ್ತದೆ. ದಯವಿಟ್ಟು ತಂದೆ ತಾಯಿಯರ ಮಾರ್ಗದರ್ಶನದಲ್ಲಿ ಮುಂದಕ್ಕೆ ಹೋಗಿ ತಂದೆ ತಾಯಿಯರನ್ನ ನೋಡಿ, ತಂದೆ ತಾಯಿಯರ ಆಶೀರ್ವಾದ ನಿಮಗೆ ಸದಾ ಇರಲಿ, ನಮ್ಮ ಬಾಬನ ಆಶೀರ್ವಾದ ನಿಮಗೆ ಸದಾ ಇರಲಿ ಮತ್ತು ಎಲ್ಲ ಗುರು ಹಿರಿಯರ ಆಶೀರ್ವಾದ ನಿಮಗಿರಲಿ ಅಂತ ಬೇಡ್ತಾ ನಿಮ್ಮ ವಿದ್ಯೆಯನ್ನು ಮುಂದುವರಿಸಿ ಒಳ್ಳೆಯ ಜ್ಞಾನಾರ್ಜನೆಯನ್ನು ಪಡೀರಿ, ಗುರಿಯನ್ನು ಮುಟ್ಟಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ಶಾಲೆಗೆ ಹೆಣ್ಮಕ್ಳು ಹೋಗ್ತಾರೆ ಅಂದರೆ ಬಹಿಷ್ಕಾರ ಹಾಕೋರು ಎಲ್ಲ ಜಾತಿಯವರು, ಮೇಲ್ವರ್ಗ ಇರ್ಬೋದು, ಕೆಳವರ್ಗ ಇರ್ಬೋದು. ಹಾಗಾಗಿ ಹೆಣ್ಣು ಮಕ್ಕಳಿಗೆ ನಿಷಿದ್ಧವಾಗಿದ್ದ ಕಾಲ. ಇವತ್ತು ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗಿಂತ ಮುಂದೆ ಇದ್ದಾರೆ. ಹಾಗಂತ ಗಂಡು ಮಕ್ಳು ಹಿಂದೆ ಇದ್ದಾರೆ ಅಂತಲ್ಲ, ಅವರು ಯೋಗ್ಯರಾಗಿದ್ಕೊಂಡು ಬುದ್ಧಿವಂತರಾದರೆ ಅವರು ಚೆನ್ನಾಗಿ ಓದ್ತಾರೆ. ಆದರೆ ಹೆಚ್ಚು ಇವತ್ತು ಅವಕಾಶಗಳು ಬರುತ್ತೆ. ಇವ್ರಿಗೆಲ್ಲ ಯಾವತ್ತೂ ಅವಕಾಶ ಇದೆ ಪುರುಷರಿಗೆ, ಇದು ಪುರುಷ ಪ್ರಧಾನ ಸಮಾಜ ಅಂತಲೇ ಹೇಳ್ತಾರೆ. ಆದರೆ ಹೆಣ್ಣು ಮಕ್ಕಳಿಗೆಲ್ಲ ಅವಕಾಶ ಇರಲಿಲ್ಲ. ಈಗ ಅವಕಾಶ ನಮಗೆ ಸಿಕ್ಕಿದೆ ನಿಮಗೆಲ್ಲ. ಆ ಅವಕಾಶವನ್ನು ಸದಾವಕಾಶ ಬಳಸ್ಕೊಂಡು ನೀವು, ನಾನು ಮೊದಲೇ ಹೇಳಿದಾಗೆ ನಿಮಗೆಲ್ಲ ಇವತ್ತು ವಿದ್ಯೆ ಸಿಗಬೇಕು ಅಂತ ಹೇಳಿದ್ರೆ ಅನೇಕ ಮಹನೀಯರು ಹೋರಾಟ ಮಾಡಿದ್ದಾರೆ. ನಾನು ಮೊದಲೇ ಹೇಳಿದೆ, ಅಂಬೇಡ್ಕರ್ ಅವರು, ಸಾವಿತ್ರಿಬಾಯಿ ಫುಲೆ, ಹೀಗೆ ತುಂಬ ಜನರು ಹೋರಾಟ ಮಾಡಿ ನಾವೆಲ್ಲ ಸಮಾನರು, ಹೆಣ್ಮಕ್ಳಿಗೆ ಯಾಕೆ ವಿದ್ಯೆ ಇಲ್ಲ, ಮನೇಲೇ ಯಾಕಿರ್ಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡಿ ಅವರೆಲ್ಲ ಬಹಳ ಕಳ್ಕೊಂಡಿದ್ದಾರೆ ಬದುಕನ್ನು. ಹೆಣ್ಮಕ್ಳಿಗೋಸ್ಕರ ಹೋರಾಡಿ ಬದುಕನ್ನು ಕಳ್ಕೊಂಡಿದ್ದಾರೆ. ಅಂಥವರೆಲ್ಲರ ಶ್ರಮ ಅವತ್ತು ನಿಮಗಾಗಿ ಇವತ್ತು ನೀವು ಬಂದು ಕೂತಿದ್ದೀರಾ. ಒಳ್ಳೊಳ್ಳೆ ಇವತ್ತು ಯಾವ ಕ್ಷೇತ್ರದಿಂದ ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಹಾಗಾಗಿ ನಾನು ವಿಶೇಷವಾಗಿ ಹೆಣ್ಮಕ್ಳು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹೆಣ್ಣು ಇಡೀ ಮನೆ ನಿಭಾಯಿಸುವಂಥ ಶಕ್ತಿ ಅವ್ರಿಗಿದೆ. ಆ ಶಕ್ತಿಯನ್ನು ಕೊಟ್ಟವರು ನಾವು ನೆನೆಸ್ಕೋಬೇಕು. ಅದನ್ನೇ ಹೇಳೋದು, ಇತಿಹಾಸವನ್ನು ಯಾರು ಇತಿಹಾಸವನ್ನು ಯಾರು ಅರ್ತ್ಕೊಳ್ಳೋಲ್ವೋ ಅವರು ಇತಿಹಾಸವನ್ನು ಸೃಷ್ಟಿ ಮಾಡಲ್ಲ. ಈಗ ನೀವೆಲ್ಲ ಇತಿಹಾಸ ಸೃಷ್ಟಿ ಮಾಡ್ಬೋದು. ನೀವೆಲ್ಲ ಈಗ ಓದ್ತಾ ಇದ್ದೀರಾ, ಒಳ್ಳೊಳ್ಳೆ I A S officer ಆಗ್ಬೋದು. ಇಲ್ಲಿ ನೋಡಿ ಹೆಣ್ಮಕ್ಳುಗಳು ನೋಡಿ, ಈ ಸರಿ ಹೈಯೆಸ್ಟು ಎಸ್ ಎಲ್ ಸಿನಲ್ಲಿ ಯಾರು ಬಂದಿರೋದು? ಅದು ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂತಹ ಒಂದು ಬಡ ಹೇಗೆ ಭೇದ ಭಾವ ಇಲ್ಲ, ಹೆಣ್ಮಕ್ಳು ಗಂಡ್ಮಕ್ಳು ಏನಿಲ್ಲ. ಹಾಗಾಗಿ ನೀವೆಲ್ಲರೂ ನೀವು ನಂಬಬೇಕು, ನಾನು ಇವತ್ತು ಕಲಿಬೇಕು, ನಾಳೆ ದೊಡ್ಡ. ಆಮೇಲೆ ಕಲಿಕೆ ಅನ್ನೋದಿದೆಯಲ್ಲ, ಕಲಿಕೆ ಎಲ್ರಿಗೂ ಸುಲಭ ಅಲ್ಲ. ಇವತ್ತು ಕಲಿತ್ಬಿಟ್ಟು ನಾಳೆ ಮರ್ಕೊಂತದ್ದು. ಏನನ್ನ ಬೇಕಾದ್ರೂ ನೀವು ವಜ್ರ ವೈಡೂರ್ಯ ಆಸ್ತಿ ಪಾಸ್ತಿ ಎಲ್ಲವನ್ನೂ ನೀವು ಕಲ್ಕೊಂಡ್ಬಿಡ್ಬೋದು. ವಿದ್ಯೆನ ಒಂದು ಸಾರಿ ನೀವು ಕಲಿತ್ರೆ, ಒಂದು ಸಾರಿ ನೀವು ಅದನ್ನು ನಿಮ್ಮ ಕೈವಶ ಮಾಡ್ಕೊಂಡ್ಬಿಟ್ರೆ ಅದನ್ನು ಯಾರೂ ಕದೀಲಿಕ್ಕಾಗಲ್ಲ. ಹಾಗಾಗಿ ಕದಿಯಲಾಗದ ದೊಡ್ಡ ಸಂಪತ್ತು ವಿದ್ಯೆ. ಅದು ನಮ್ಮ ಬದುಕನ್ನು ಸುಂದರವಾಗಿ ರೂಪಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮಗೆಲ್ಲ ಬಾಬಾ ಅವರು ಒಳ್ಳೇದು ಮಾಡಲಿ. ಒಳ್ಳೆ ಸ್ಥಳ ಇದು, ಪುಣ್ಯ ಸ್ಥಳ. ನಿಮ್ಗೆ ಇಲ್ಲಿಂದ ಒಳ್ಳೇದಾಗತ್ತೆ. ಮುಂದೆ ನಿಮ್ಮ ಬದುಕನ್ನು ಚೆನ್ನಾಗಿ ಕಟ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.